ಹೊಸ ಮೂಲಗಳು ಹಾಗೂ ಹಾಲಿ ಪೂರೈಕೆದಾರರಿಂದ ಖರೀದಿ ಹೆಚ್ಚಿಸಲು ಅವಕಾಶ ಇದೆ ಎಂದ ಕೇಂದ್ರ ಸಚಿವ. ರಷ್ಯಾದಿಂದ ತೈಲವನ್ನ ಆಮದು ಮಾಡಿಕೊಳ್ಳುವ ದೇಶಗಳ ಮೇಲೆ ಸುಂಕ ವಿಧಿಸಲಾಗ್ತಾ ಇದೆ ಎಂದು ಅಮೆರಿಕವು ನೀಡಿರುವ ನಡುವೆಯೇ ಕೇಂದ್ರ ಸರ್ಕಾರವು ಪರ್ಯಾಯ ಮೂಲಗಳಿಂದ ತೈಲ ಖರೀದಿಸುವ ವಿಶ್ವಾಸ ತನಗೆ ಇದೆ ಎಂದು ಹೇಳಿದೆ. ಭಾರತವು ತನ್ನ ಅಗತ್ಯದ 85%ರಷ್ಟು ಕಚ್ಚಾ ತೈಲವನ್ನ ವಿದೇಶಗಳಿಂದ ತರಿಸಿಕೊಳ್ತಾ ಇದೆ. ಭಾರತವು ಮೊದಲಿಂದಲೂ ಪಶ್ಚಿಮ ಏಷ್ಯಾದ ದೇಶಗಳಿಂದ ತೈಲ ಆಮದವನ್ನ ಮಾಡಿಕೊಳ್ತಾ ಇದೆ. ಆದರೆ ಕಳೆದ 3 ವರ್ಷಗಳಿಂದ ರಷ್ಯಾದಿಂದ ದೊಡ್ಡ ಪ್ರಮಾಣದಲ್ಲಿ ಕಚ್ಚಾ ತೈಲವನ್ನ ಖರೀದಿ ಮಾಡಲಾಗ್ತಿದೆ. ಉಕ್ರೇನ್ ಮೇಲೆ ರಷ್ಯಾ ಆಕ್ರಮಣ ಮಾಡಿದ ನಂತರದಲ್ಲಿ ಯುರೋಪಿನ ಹಲವು ದೇಶಗಳು ರಷ್ಯಾದಿಂದ ಕಚ್ಚಾ ತೈಲವನ್ನ ಖರೀದಿ ಮಾಡೋದನ್ನ ನಿಲ್ಲಿಸಿದ್ವು. ಆಗ ರಷ್ಯಾ ಹೊಸ ಗ್ರಾಹಕರನ್ನ ಹುಡುಕಿಕೊಳ್ಳುವ ಉದ್ದೇಶದಿಂದ ರಿಯಾಯಿತಿ ದರದಲ್ಲಿ ಕಚ್ಚಾ ತೈಲ ಪೂರೈಸಲು ಆರಂಭಿಸಿತು. ಅವಕಾಶವನ್ನ ಬಳಸಿಕೊಂಡ ಭಾರತದ ಕಂಪನಿಗಳು ರಷ್ಯಾದಿಂದ ಹೆಚ್ಚು ಕಚ್ಚಾ ತೈಲ ಖರೀದಿಸಲು ಆರಂಭಿಸಿದ್ವು. ಈಗ ಭಾರತ ಆಮದು ಮಾಡಿಕೊಳ್ಳುತ್ತಿರುವ ಒಟ್ಟು ಕಚ್ಚಾ ತೈಲದಲ್ಲಿ ರಷ್ಯಾದ ಪಾಲು 40%ರಷ್ಟಿದೆ. ರಷ್ಯಾದ ಕಚ್ಚಾ ತೈಲ ಖರೀದಿ ಪ್ರಕ್ರಿಯೆಗೆ ಅಮೆರಿಕದ ನಿರ್ಬಂಧಗಳಿಂದ ಅಡ್ಡಿ ಉಂಟಾದರೆ ಭಾರತ ಬೇರೆ ರಾಷ್ಟ್ರಗಳಿಂದ ಕಚ್ಚಾ ತೈಲ ಖರೀದಿಸಲು ಸಿದ್ಧವಿದೆ ಎಂದು ಕೇಂದ್ರ ಸಚಿವ ಹರ್ದೀಪ್ ಪುರಿ ಗುರುವಾರ ಹೇಳಿದ್ದಾರೆ. ಡೈರೆಕ್ಟರೇಟ್ ಜನರಲ್ ಆಫ್ ಹೈಡ್ರೋಕಾರ್ಬನ್ಸ್ ಆಯೋಜಿಸಿದ್ದ ಊರ್ಜಾ ವಾರ್ತಾ ವಾರ್ಷಿಕ ಸಮ್ಮೇಳನದಲ್ಲಿ ಪಾಲ್ಗೊಂಡಿದ್ದ ಅವರು ಸುದ್ದಿಗಾರರ ಜೊತೆ ಮಾತನಾಡಿ, ಗಯಾನದಂತಹ ರಾಷ್ಟ್ರಗಳು ಹೊಸದಾಗಿ ಕಚ್ಚಾ ತೈಲ ಪೂರೈಕೆ ಪ್ರಾರಂಭಿಸಿವೆ. ಬ್ರೆಜಿಲ್, ಕೆನಡಾದಿಂದಲೂ ಹೆಚ್ಚಿನ ತೈಲ ತರಿಸಿಕೊಳ್ಳಬಹುದು. ಹಾಗಾಗಿ ಭಾರತಕ್ಕೆ ಯಾವುದೇ ಚಿಂತೆ, ಒತ್ತಡ ಇಲ್ಲ. ಪರಿಸ್ಥಿತಿ ನಿಭಾಯಿಸಲು ಭಾರತ ಸಮರ್ಥವಾಗಿದೆ ಎಂದು ಹೇಳಿದರು. ಮೊದಲು 27 ದೇಶಗಳಿಂದ ಕಚ್ಚಾ ತೈಲ ಖರೀದಿಸುತ್ತಿದ್ದ ಭಾರತ ಈಗ 40 ರಾಷ್ಟ್ರಗಳಿಂದ ಖರೀದಿಸ್ತಾ ಇದೆ. ಭಾರತದಲ್ಲೇ ಇನ್ನಷ್ಟು ತೈಲ ನಿಕ್ಷೇಪಗಳಿಗಾಗಿ ಶೋಧಿಸಲಾಗ್ತಾ ಇದೆ. ಇಲ್ಲಿಂದ ಉತ್ಪಾದನೆ ಹೆಚ್ಚಿಸಲಾಗುವುದು ಎಂದರು. ಭಾರತ ತನಗೆ ಅಗತ್ಯವಿರುವ ಕಚ್ಚಾ ತೈಲದಲ್ಲಿ 85%ರಷ್ಟನ್ನ ಆಮದು ಮಾಡಿಕೊಂಡು ರಿಫೈನರಿಗಳಲ್ಲಿ ಪೆಟ್ರೋಲ್, ಡೀಸೆಲ್ ಆಗಿ ಪರಿವರ್ತಿಸ್ತಾ ಇದೆ. ಹಿಂದಿನಿಂದಲೂ ಮಧ್ಯಪ್ರಾಚ್ಯದಿಂದ ಹೆಚ್ಚು ತೈಲ ಬರ್ತಾ ಇತ್ತು. ಕಳೆದ 3 ವರ್ಷಗಳಿಂದ ರಷ್ಯಾ ಪ್ರಮುಖ ಪೂರೈಕೆದಾರನಾಗಿದೆ. 2022ರಲ್ಲಿ ಯುಕ್ರೇನ್ ಮೇಲೆ ರಷ್ಯಾ ಆಕ್ರಮಣ ಮಾಡಿದ ನಂತರ ಪಾಶ್ಚಿಮಾತ್ಯ ರಾಷ್ಟ್ರಗಳು ರಷ್ಯಾದ ಕಚ್ಚಾ ತೈಲಕ್ಕೆ ಬಹಿಷ್ಕಾರ ಹಾಕಿವೆ. ಆಗಿನಿಂದ ಪರ್ಯಾಯ ಖರೀದಿದಾರರನ್ನ ಆಕರ್ಷಿಸಲು ರಷ್ಯಾ ಭಾರೀ ರಿಯಾಯಿತಿ ನೀಡಲಾರಂಭಿಸಿದೆ. ಭಾರತೀಯ ರಿಫೈನರಿಗಳು ಈ ಅವಕಾಶವನ್ನ ಸದುಪಯೋಗ ಮಾಡಿಕೊಂಡಿವೆ. ಈಗ ಭಾರತದ ತೈಲ ಆಮದಿನ 40%ರಷ್ಟನ್ನ ರಷ್ಯಾ ಪೂರೈಸ್ತಾ ಇದೆ. ಆದರೆ ಇತ್ತೀಚೆಗೆ ರಷ್ಯಾ ಅಮೆರಿಕ ಮಧ್ಯೆ ಸಂಬಂಧ ಇನ್ನಷ್ಟು ಹಳಸಿದೆ. ರಷ್ಯಾದಿಂದ ತೈಲ ಖರೀದಿ ನಿಲ್ಲಿಸಿದ್ರೆ 100%ರಷ್ಟು ಶುಲ್ಕ ಸೇರಿದಂತೆ ಹಲವು ನಿರ್ಬಂಧಗಳನ್ನು ವಿಧಿಸುವುದಾಗಿ ಭಾರತಕ್ಕೆ ಅಮೆರಿಕ ಎಚ್ಚರಿಕೆ ನೀಡಿದೆ.